Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟು ನಿಮಗೆ ಬರುತ್ತೆ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಏನು ಅಂತ ಹೇಳಿದ್ರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಮನೆ ಹೊಸ್ತಿಲನ್ನು ಯಾವಾಗ ನಾವು ಕ್ಲೀನಾಗಿ ಇಟ್ಕೊಳ್ಳಲ್ಲ, ಶುಚಿಯಾಗಿ ಇಟ್ಕೊಳ್ಳಲ್ಲ, ಆವಾಗ ನಮಗೆ ಜ್ಯೇಷ್ಠಲಕ್ಷ್ಮಿ ಆಹ್ವಾನ ಆಗೋದು ಸುಲಭ. ಲಕ್ಷ್ಮಿ ವಾಸಸ್ಥಾನ ಆಗೋದೇ ಇಲ್ಲ. ಯಾಕಂತ ಹೇಳಿದ್ರೆ, ಮೇನ್ ನಮ್ಮ ಮನೆ ಬಾಗಿಲು ಸ್ವಚ್ಛವಾಗಿದ್ರೇ ಲಕ್ಷ್ಮಿ ನಮ್ಮ ಮನೆಗೆ ಒಳಗಡೆ ಬರೋದು. ಸೊ ಅಂಥ ಜಾಗನೇ ನಾವು ಕ್ಲೀನಾಗಿ ಇಟ್ಕೊಂಡಿಲ್ಲ ಅಂತ ಹೇಳಿದ್ರೆ ಲಕ್ಷ್ಮಿ ಖಂಡಿತವಾಗ್ಲೂ ಆ ಮನೆಯಲ್ಲಿ ನಿಲ್ಲಿಸೋದಿಲ್ಲ, ಆ ಮನೆಗೆ ಬರೋದು ಇಲ್ಲ. ಸೊ ಇವಾಗ ಯಾಕೆ ಬರೋದಿಲ್ಲ, ಏನು ತೊಂದರೆ ಆಗುತ್ತೆ ಅಂತ ಹೇಳಿದ್ರೆ, ಕೆಲವೊಬ್ಬರು ಮನೆ ಬಾಗಿಲು ನಾನು ನೋಡಿರ್ತೀನಿ, ಒಂದಿಷ್ಟು ಕೂಡ ಅರಶಿನ ಕುಂಕುಮ ಬಾಗಿಲಲ್ಲಿ ಕೂಡ ಇಡೋದಿಲ್ಲ. ಅದಾದಮೇಲೆ ಮನೆ ಬಾಗಿಲಲ್ಲಿ ಎಷ್ಟು ಮಣ್ಣು ಧೂಳು ಮತ್ತು ಕಸ ಇದ್ದರೂ ಕೂಡ ಅದನ್ನು ಗುಡಿಸು ಕೂಡ ಇರೋದಿಲ್ಲ. ಅದಾದಮೇಲೆ ಮನೆ ಮೇನ್ ಡೋರ್ ಎಂಟ್ರೆನ್ಸಲ್ಲಿ ಚಪ್ಪಲಿನ ಬಿಡೋದ್ರಿಂದ ಕೂಡ ಮನೆಗೆ ಲಕ್ಷ್ಮಿ ಆಹ್ವಾನ ಆಗೋದಿಲ್ಲ. ಅಲ್ಲಿ ಜಾಸ್ತಿ ಜ್ಯೇಷ್ಠ ಲಕ್ಷ್ಮಿ ವಾಸಸ್ಥಾನ ಆಗಿರತ್ತೆ. ಸೊ ಇಂಥ ಮನೆಗಳಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಒಂದು ಮೂರು ವಸ್ತು ನಾನೇನು ತೋರಿಸ್ದೆ, ಅಕ್ಕಿ ಹಿಟ್ಟು, ಅರಿಶಿನ, ಕುಂಕುಮ, ಇದನ್ನು ನೀರಲ್ಲಿ ಕಲಸ್ಬಿಟ್ಟು ನಾವು ಮನೆ ಹೊಸಲಿಗೆ ಅದನ್ನು ಹಚ್ಚೋದ್ರಿಂದ ಜ್ಯೇಷ್ಠಲಕ್ಷ್ಮಿ ಮನೆಗೆ ಒಳಗಡೆ ಪ್ರವೇಶ ಕೂಡ ಮಾಡೋದಿಲ್ಲ ಅಂತ ಹೇಳ್ತಾರೆ. ಅದಾದಮೇಲೆ ನಮ್ಮ ಮನೆಯಲ್ಲಿ ಯಾವುದೇ ರೀತಿ ನಕಾರಾತ್ಮಕ ಶಕ್ತಿ ಕೂಡ ಬರೋದಿಲ್ಲ. ಈಗ ಲಕ್ಷ್ಮಿ ಒಲಿದ್ರೆ ತಾನೇ ನಮಗೆ ಎಲ್ಲ ಒಳ್ಳೆಯದಾಗೋದು. ಲಕ್ಷ್ಮಿನೇ ಒಲಿಲಿಲ್ಲ ಅಂತ ಹೇಳಿದ್ರೆ ನಮಗೆ ಒಳ್ಳೇದೆಲ್ಲಿಂದ ಆಗತ್ತೆ? ಸೊ ನಾವು ಒಂದೊಂದು ಸಲ ಮಾಡುವಂಥ ತಪ್ಪುಗಳು ಕೂಡ ಇದಕ್ಕೆ ಕಾರಣ ಆಗತ್ತೆ. ಸೊ ತುಂಬಾ ಈಸಿಯಾಗಿರುವಂಥ ಕೆಲಸಗಳು ಇದೆಲ್ಲ, ಮನೆಯಲ್ಲೇ ಸಿಗೋಂಥ ವಸ್ತುಗಳನ್ನ ಬಳಸ್ಕೊಂಡು ಕೆಲವೊಂದು ನಾವೇ ಮನೆಯಲ್ಲಿ ಪರಿಹಾರನ ಮಾಡ್ಕೊಳ್ಬೋದಾಗತ್ತೆ. ಮನೆ ಕ್ಲೀನ್ ಅಂದರೆ ಬಾಗಿಲೇ ಕ್ಲೀನ್ ಮಾಡಿಲ್ಲ ಅಂತ ಹೇಳಿದ್ರೆ ಮನೆ ಒಳಗಡೆ ಖಂಡಿತ ಲಕ್ಷ್ಮಿ ಬರೋದಿಲ್ಲ, ಅಲ್ಲಿ ನೆಗೆಟಿವಿಟಿನೇ ಜಾಸ್ತಿ ಇರತ್ತೆ. ಸೊ ಇದು ಹೊಸ್ಲು ಪೂಜೆ ಮಾಡೋರ್ಗೂ ಸಹಿತ ಕೆಲವೊಂದು ಸಲ ಎಷ್ಟೇ ಪೂಜೆ ಮಾಡಿದ್ರು, ಎಷ್ಟೇ ಹೊಸ್ಲು ಪೂಜೆ ಮಾಡಲಿ, ತುಳಸಿ ಪೂಜೆ ಮಾಡಲಿ, ಲಕ್ಷ್ಮಿ ಆಹ್ವಾನ ಆಗಲ್ಲ. ಯಾಕೆಂತ ಹೇಳಿದ್ರೆ ನಾವು ಮಾಡಬೇಕಲ್ಲ ಅಂತ ಮಾಡೋದಲ್ಲ, ಒಂದು ಶ್ರದ್ಧೆ, ಭಕ್ತಿ ಮತ್ತು ನಂಬಿಕೆಯಿಂದ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಸೊ ಅದಕ್ಕೋಸ್ಕರ ಇವತ್ತು ನಾನು ಈ ವಿಡಿಯೋನ ಮಾಡ್ತಾ ಇರೋದು. ಸೊ ಸಿಂಪಲ್ಲಾಗಿ ಈ ಮೂರು ವಸ್ತುನ ಬಳಸ್ಕೊಂಡು ನೀವು ಮನೆ ಬಾಗಿಲಿಗೆ ಸ್ವಚ್ಛವಾಗಿ ಅದನ್ನೆಲ್ಲ ಹಚ್ಚಿ, ಅರಿಶಿನ, ಕುಂಕುಮ, ಅಕ್ಕಿ, ಹಸಿಟ್ಟು ಈ ಮೂರನ್ನು ಮಿಕ್ಸ್ ಮಾಡಿ ನೀರಲ್ಲಿ ಹೊಸ್ತಿಲಿಗೆ ಹಚ್ಚಿ, ಅದಾದಮೇಲೆ ಅರಿಶಿನ ಕುಂಕುಮ ಹಚ್ಕೊಂಡ್ಮೇಲೆ rangoliನ ಹಾಕ್ಕೊಂಡು, rangoli ಎಲ್ಲ ಹಾಕಿ ಹೂವು, ಅಕ್ಷತೆ ಮತ್ತು ನೀವು ಯಾವಾಗಲೂ ಅಷ್ಟೇ ಹೊಸ್ತಿಲು ಪೂಜೆ ಮಾಡಬೇಕಾದ್ರೆ ಒಂದು ನೆನಪಲ್ಲಿ ಇಟ್ಕೊಳ್ಳಿ, ನೀವು ಹೊಸಿಲಿಗೆ ಏನು rangoliನ ಹಾಕಿರ್ತೀರಾ ಅದನ್ನು ಪರ್ಕೆನಲ್ಲಿ ಗುಡಿಸೋದಾಗಲಿ ಅಥವಾ ಹೊಸ್ತಿಲನ್ನು ಕಾಲಲ್ಲಿ ತುಳ್ಕೊಂಡು ಒಳಗಡೆ ಹೋಗೋದಾಗಲಿ, ಅದಾದಮೇಲೆ ಕೆಲವೊಬ್ಬರು ಪರ್ಕೆನಲ್ಲೆಲ್ಲ ಹೊಸ್ಲನ್ನ ಗುಡಿಸ್ತಾರೆ. ಖಂಡಿತವಾಗ್ಲೂ ಆ ಥರ ಎಲ್ಲ ಮಾಡಬಾರ್ದು. ಹೊಸ್ತಿಲು ಬಂದ್ಬಿಟ್ಟು ಲಕ್ಷ್ಮೀ ಸ್ವರೂಪ. ಸೊ ನಾವು ಹೊಸ್ತಿಲು ಪೂಜೆನ ಮಾಡಬೇಕಾದ್ರೆ ದೇವ್ರನ್ನ ನಾವು ಯಾವ ಥರ ಆಹ್ವಾನ ಮಾಡಬೇಕು ಅಂತ ಹೇಳಿದ್ರೆ, ಶ್ರೀಮನ್ ನಾರಾಯಣ ಸಮೇತ ಲಕ್ಷ್ಮೀ ನಮ್ಮನೆಗೆ ಬಾರಮ್ಮ ಅಂತ ಕರಿಬೇಕಾಗತ್ತೆ. ಸೊ ಯಾವಾಗಲೂ ಅಷ್ಟೇ ಗಂಡನ ಬಿಟ್ಟು ಹೆಂಡತಿ ಎಲ್ಲಿಗೂ ಹೋಗೋದಿಲ್ಲ. ಸೊ ಗಂಡನ ಸಮೇತನೇ ಬರಬೇಕು ಅಂತ ಹೇಳುವಂಥದ್ದಾದರೆ ಆ ಲಕ್ಷ್ಮೀನ ನಾವು ಆಹ್ವಾನ ಮಾಡಬೇಕಂದ್ರೆ ಶ್ರೀಮನ್ನಾರಾಯಣ ಸಮೇತ ಲಕ್ಷ್ಮೀನ ನಾವು ಮನೆಗೆ ಕರ್ಕೊಳ್ಬೇಕಾಗತ್ತೆ. ಸೊ ಲಕ್ಷ್ಮಿ ಯಾವಾಗಂದವಾಗ ಈಸಿಯಾಗಿ ಬರೋ ಅಂಥದ್ದಲ್ಲ. ನಮ್ಮ ಮನೆ ಯಾವಾಗಲೂ ಶುಚಿತ್ವದಿಂದ, ಮನೆ ಬಾಗಿಲು ಶುಚಿತ್ವದಿಂದ ಇದ್ದರೆ ಆ ಲಕ್ಷ್ಮಿ ಖಂಡಿತವಾಗ್ಲೂ ನೆಲೆಸ್ತಾರೆ. ಸೊ ನೋಡಿದ್ರ ಎಷ್ಟು ಸಿಂಪಲಾಗಿ ಮನೆ ಬಾಗಿಲನ್ನ ಕ್ಲೀನ್ ಮಾಡಿಕೊಂಡು ಒಂದು rangoli ಹಾಕಿ ತುಂಬ ಸಿಂಪಲಾಗಿ ಮಾಡುವಂಥ ಪೂಜೆ, ತುಂಬ ಅದ್ಧೂರಿಯಾಗಿ ಏನೂ ಮಾಡೋದು ಬೇಡ. ಈಗ ನಾನೇನು ಪ್ರೊಸೀಜರಲ್ಲಿ ಮಾಡ್ತಿದ್ದೀನಿ ಅಷ್ಟೇ ಮಾಡಿದ್ರೆ ಸಾಕು. ಇದನ್ನೇ ನಾವು ಹೊಸ್ತಿಲು ಪೂಜೆ ಅಂತ ಹೇಳೋದು. ಸೊ rangoli ಎಲ್ಲ ಹಾಕಿ ಅರ್ಶಿನ ಕುಂಕುಮ ಮತ್ತು ದೀಪ ಕೂಡ ಹಚ್ಚಿಟ್ಕೊಂಡಿದ್ದೀನಿ ನಾನಿಲ್ಲಿ. ಅದಾದಮೇಲೆ ನೈವೇದ್ಯ ಏನಾದರೂ ಮಾಡ್ಬೋದು ನೀವು, ಸಕ್ಕರೆ ಕೂಡ ಇಡ್ಬೋದು, ಕಡಲೆ ಸಕ್ಕರೆ ಇಡ್ಬೋದು. ಏನು ನೈವೇದ್ಯ ಇರುತ್ತೆ, ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ, ಪ್ರತಿದಿನ ನೈವೇದ್ಯ ಯಾರಿಗೂ ಮಾಡೋಕ್ಕಾಗೋದಿಲ್ಲ. ಸೊ ಮನೆಯಲ್ಲಿರುವಂಥ ವಸ್ತುಗಳನ್ನೇ ಬಳಸ್ಕೊಂಡು ನೈವೇದ್ಯ ಕೂಡ ಮಾಡ್ಬೋದು. ಖಂಡಿತ ನಿಮಗೆ ನೈವೇದ್ಯ ಇಡೋಕ್ಕೂ ಆಗಿಲ್ಲ ಅಂತ ಹೇಳಿದ್ರೆ ಒಂದೇ ಒಂದು ಲೋಟದಲ್ಲಿ ನೀರಿಟ್ಟು ಅದಕ್ಕೆ ಒಂದು ತುಳಸಿ ದಳ ಹಾಕಿ ಒಂದು ಅರ್ಧ ಪಚ್ಚ ಕರ್ಪೂರ ಹಾಕಿದ್ರೂ ಸಾಕು. ಅದನ್ನು ಪಾನಕ ಅಂತ ಕರೀತಾರೆ. ಸೊ ಅದನ್ನು ಕೂಡ ನೀವು ನೈವೇದ್ಯಕ್ಕೆ ಬಳಸ್ಕೋಬೋದು. ಸೊ ನೈವೇದ್ಯ ಎಲ್ಲ ಇಟ್ಮೇಲೆ ಊದ್ಕಡ್ಡಿಯಿಂದ, ಗಂಧದ ಕಡ್ಡಿಯಿಂದ ನಮಸ್ಕಾರ ಮಾಡಿಕೊಂಡು ಅಕ್ಷತೆನ ಹಾಕಿ ಕೊನೆಗೆ ಮಂಗಳಾರತಿ ಮಾಡೋ ಅಂಥದ್ದು, ಕರ್ಪೂರದಿಂದ ಆರತಿ ಮಾಡಿ ಲಕ್ಷ್ಮೀನ ಆಹ್ವಾನ ಮಾಡ್ಕೊಳ್ಳುವಂಥದ್ದು. ಈ ಮೂರು ವಸ್ತು ಹಾಕಿ ನೀವು ಮನೆ ಬಾಗಿಲನ್ನ ಶುಚಿತ್ವ ಮಾಡಿಕೊಂಡು ಅಲ್ಲ ಈ ಥರ ಹೊಸ್ತಿಲು ಪೂಜೆ ಮಾಡಿ ಖಂಡಿತವಾಗ್ಲೂ ಲಕ್ಷ್ಮಿ ಆಹ್ವಾನ ಆಗುತ್ತೆ. ಯಾವುದೇ ರೀತಿ ಮನೆಗೆ ನೆಗೆಟಿವಿಟಿ ಅನ್ನೋದು ನಮ್ಮ ಮನೆಗೆ ಬರೋದಿಲ್ಲ. ಅದೇನೇ ಬಂದರೂ ಬಾಗಿಲಲ್ಲೇ ಇರಬೇಕು ಹೊರತು ಒಳಗಡೆ ಬರಬಾರ್ದು. ಆ ಜ್ಯೇಷ್ಠ ಲಕ್ಷ್ಮಿ ಕಾಯ್ತಿರ್ತಾರಂತೆ, ಯಾರ ಮನೆ ಬಾಗಿಲು ಸ್ವಚ್ಛ ಎಲ್ಲ ಫಸ್ಟು ಒಳಗಡೆ ಹೋಗ್ಬಿಡೋಣ ಅಂತ. ಸೊ ಅದಕ್ಕೆ ನಾವು ಆಸ್ಪದ ಕೊಡದೆ ಸೊ ಮನೇನ ಯಾವಾಗಲೂ ನೀಟಾಗಿ ಇಟ್ಕೊಳ್ಳೋದ್ರಿಂದ ನಮಗೆ ಒಳ್ಳೆಯದು. ಸೊ ಜ್ಯೇಷ್ಠಲಕ್ಷ್ಮಿ ಆಹ್ವಾನ ಮಾಡ್ಕೊಳ್ಳೋದು ಬೇಡವೇ ಬೇಡ. ಅದನ್ನು ಬಾಗಿಲಿಂದ ಹೊರಗಡೆನೇ ಕಳಿಸ್ಬಿಡ್ಬೇಕೇ ಹೊರತು ಒಳಗಡೆ ಕರ್ಕೊಳ್ಬಾರ್ದು. ಸೊ ಇಷ್ಟು ಸಿಂಪಲ್ಲಾಗಿ ನೀವು ಪೂಜೆ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹೊಸ್ತಿಲು ಪೂಜೆ ಜ್ಯೇಷ್ಠಲಕ್ಷ್ಮಿ ಮನೆಗೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಸೊ ಹೇಗನ್ನಿಸ್ತು ಇವತ್ತಿನ ವಿಡಿಯೋ? ಇಷ್ಟು ಸಿಂಪಲಾಗಿ ಮಾಡಿಕೊಂಡ್ರೆ ನಿಮಗೆ ಖಂಡಿತವಾಗ್ಲೂ ಮನೆಗೆ ಯಾವುದೇ ಥರ ನಕಾರಾತ್ಮಕ ಶಕ್ತಿ ಕೂಡ ಬರೋದಿಲ್ಲ. ನಾನು ಸುಲಭವಾಗಿ ಮಾಡ್ಕೊಳ್ಳೋಂಥ ಹೊಸ್ತಿಲು ಪೂಜೆನೇ ನಿಮಗೆ ತೋರಿಸಿದ್ದು. ಆದರೆ ಈ ಒಂದು ಮೂರು ವಸ್ತುನ ಹಾಕಿ ಮಾಡೋದ್ರಿಂದ ಮನೆಗೆ ಯಾವುದೇ ಥರ ತೊಂದರೆ ಆಗೋದಿಲ್ಲ. ಸೊ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್.